ಇವತ್ತು ನಮ್ಮ Mangalore ನಗರದ North police station, East police station, Mulki, Bajpe ಮತ್ತು ಕಂಕನಾಡಿ ಪೊಲೀಸ್ ಸ್ಟೇಷನ್ ಅವರೆಲ್ಲರೂ ಕೂಡ ಒಂದು ಕಾರ್ಯಾಚರಣೆ ಮಾಡಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಹಾಗೂ ಸಾರ್ವಜನಿಕರಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಏಳು ಜನ ಡ್ರಗ್ ಪೆಡ್ಲರ್ಸನ್ನು ಅರೆಸ್ಟ್ ಮಾಡಿರ್ತಾರೆ. ಇದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಕೇರಳ ಮೂಲದವರನ್ನು, ಹಾಗೆ ಕಾರ್ಮಿಕರಿಗೆ, ಸಾರ್ವಜನಿಕರಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಬಿಹಾರ್ ಮೂಲದ ಇಬ್ಬರನ್ನು ಹಾಗೂ ನಾಲ್ಕು ಜನ ಲೋಕಲ್ಸ್ ಹೊರಗಡೆಯಿಂದ ಇಲ್ಲಿಗೆ ಡ್ರಗ್ಸ್ ತಂದು ಲೋಕಲ್ಸ್ ಎಲ್ಲರಿಗೆ ಕೂಡ ಸಪ್ಲೈ ಮಾಡ್ತಿದ್ದಂಥವರನ್ನು ಕೂಡ ಸೇರಿಸಿ ಅರೆಸ್ಟ್ ಮಾಡಲಾಗಿದೆ. ಎಲ್ಲರನ್ನು ಕೂಡ ಜ್ಯುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗಿದೆ. Thank you. ಇವತ್ತು ನಮ್ಮ Mangalore ನಗರದ North police station, East police station, Mulki, Bajpe ಮತ್ತು ಕಂಕನಾಡಿ ಪೊಲೀಸ್ ಸ್ಟೇಷನ್ ಅವರೆಲ್ಲರೂ ಕೂಡ ಒಂದು ಕಾರ್ಯಾಚರಣೆ ಮಾಡಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಹಾಗೂ ಸಾರ್ವಜನಿಕರಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಏಳು ಜನ ಡ್ರಗ್ ಪೆಡ್ಲರ್ಸನ್ನು ಅರೆಸ್ಟ್ ಮಾಡಿರ್ತಾರೆ. ಇದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಕೇರಳ ಮೂಲದವರನ್ನು, ಹಾಗೆ ಕಾರ್ಮಿಕರಿಗೆ, ಸಾರ್ವಜನಿಕರಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಬಿಹಾರ್ ಮೂಲದ ಇಬ್ಬರನ್ನು ಹಾಗೂ ನಾಲ್ಕು ಜನ ಲೋಕಲ್ಸ್ ಹೊರಗಡೆಯಿಂದ ಇಲ್ಲಿಗೆ ಡ್ರಗ್ಸ್ ತಂದು ಲೋಕಲ್ಸ್ ಎಲ್ಲರಿಗೆ ಕೂಡ ಸಪ್ಲೈ ಮಾಡ್ತಿದ್ದಂಥವರನ್ನು ಕೂಡ ಸೇರಿಸಿ ಅರೆಸ್ಟ್ ಮಾಡಲಾಗಿದೆ. ಎಲ್ಲರನ್ನು ಕೂಡ ಜ್ಯುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗಿದೆ. Thank you.